ಸಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವರ್ಷದ ಮೊದಲ ವಾರ ಯಾವ ಎಕ್ಸ್ಪೆಕ್ಟೆಡ್ ಚಿತ್ರಗಳು ಬಿಡುಗಡೆಯಾಗದಿದ್ದರೂ ಅಣ್ಣವರ ಮಯೂರ ಚಿತ್ರ ಬಿಡುಗಡೆಯಾಗಿತ್ತು ಶುಭ ಸೂಚನೆಯಾಗಿತ್ತು. ಅದಕ್ಕೆ ತಕ್ಕಂತೆ ಜನವರಿ ಹತ್ತಕ್ಕೆ ಛೂ ಮಂತರ್ ಮತ್ತು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರ ಚಿತ್ರಗಳು ಬಿಡುಗಡೆಯಾದವು. ಎರಡೂ ಚಿತ್ರಗಳಿಗೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾದವು. ಶರಣ್ ನಟನೆಯ ಛೂ ಮಂತರ್ ವರ್ಷದ ಮೊದಲ ಬ್ಲಾಕ್ಬಸ್ಟರ್ ಚಿತ್ರವಾಯಿತು. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರ ಚಿತ್ರ ಹಿಟ್ಲಿಸ್ಟ್ ಸೇರಿತು. ಅದೇ ದಿನ ಸಂಜು ವೆಡ್ಸ್ ಗೀತಾ ಟು ಚಿತ್ರ ಕೂಡ ಬಿಡುಗಡೆಯಾಗಬೇಕಿತ್ತು. ಆದರೆ ಲೀಗಲ್ ಇಶ್ಯೂಯಿಂದ ಬಿಡುಗಡೆ ಮುಂದೂಡಿದ್ದರು. ರಾಮ್ ಚರಣ್ ನಟನೆಯ ಗೇಮ್ ಚೇಂಜರ್ ಕೂಡ ಜನವರಿ ಹತ್ತಕ್ಕೆ ಬಿಡುಗಡೆಯಾಯಿತು. ಈ ಚಿತ್ರದ ಕನ್ನಡ ಅವತರಣಿಕೆಗೆ ಅನುಪಮ ಚಿತ್ರಮಂದಿರ ಮೇನ್ ಥಿಯೇಟರ್ ಆಗಿತ್ತು. ಸಂಜು ವೆಡ್ಸ್ ಗೀತಾ ಟು ಬಿಡುಗಡೆ ಮುಂದೂಡಿದ್ದರಿಂದ ಅಭಿನಯ ಚಿತ್ರಮಂದಿರದಲ್ಲಿ ಗೇಮ್ ಚೇಂಜರ್ ಕನ್ನಡ ವರ್ಷನ್ ಕೂಡ ಬಿಡುಗಡೆ ಮಾಡಿದರು. ಜೋಗಯ್ಯ ಚಿತ್ರದ ನಂತರ ಎರಡು ಮುಖ್ಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ಎರಡನೇ ಕನ್ನಡ ಚಿತ್ರ ಮತ್ತು ಮೊದಲ ಡಬ್ಬಿಂಗ್ ಚಿತ್ರ ಇದಾಗಿದೆ. ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿ ಸೋತಿತು. ಜನವರಿ ಹದಿನೇಳಕ್ಕೆ ಸಂಜು ವೆಡ್ಸ್ ಗೀತಾ ಟು ಚಿತ್ರ ಬಿಡುಗಡೆಯಾಯಿತು. ಆದರೆ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುವಲ್ಲಿ ಸೋತಿತು. ಜನವರಿ ಇಪ್ಪತ್ನಾಲ್ಕಕ್ಕೆ ವಿರಾಟ್ ನಟನೆಯ ರಾಯಲ್, ರಿಷಿ ನಟನೆಯ ರುದ್ರ ಗರುಡ ಪುರಾಣ ಮತ್ತು ಅನೀಶ್ ಗುರುನಂದನ್ ನಟನೆಯ ಫಾರೆಸ್ಟ್ ಚಿತ್ರಗಳು ಬಿಡುಗಡೆಯಾದವು. ಮೂರು ಚಿತ್ರಗಳಿಗೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಆದರೆ ಮೂರು ಚಿತ್ರಗಳು ಗೆಲುವಿನ ರುಚಿ ಕಾಣಲಿಲ್ಲ. ಜನವರಿ ಮೂವತ್ತೊಂದಕ್ಕೆ ನವೀನ್ ಶಂಕರ್ ನಟನೆಯ ನೋಡಿದವರು ಏನಂತಾರೆ, ಪ್ರಜ್ವಲ್ ನಟನೆಯ ಗಣ ಮತ್ತು ದೀಪಿಕಾ ದಾಸ್ ನಟನೆಯ ಪಾರು ಪಾರ್ವತಿ ಚಿತ್ರಗಳು ಬಿಡುಗಡೆಯಾದವು. ನವೀನ್ ಶಂಕರ್ ನಟನೆಯ ನೋಡಿದವರು ಏನಂತಾರೆ ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಪ್ರಮೋಷನ್ ಮಾಡದೇ ಇದ್ದಿದ್ದರಿಂದ ಜನರು ಹೆಚ್ಚಾಗಿ ಚಿತ್ರಮಂದಿರಕ್ಕೆ ಬರಲಿಲ್ಲ. ಪ್ರಜ್ವಲ್ ನಟನೆಯ ಗಣ ಚಿತ್ರತಂಡ ಕೂಡ ಯಾವುದೇ ಪ್ರಮೋಷನ್ ಮಾಡದೆ ಚಿತ್ರ ಬಿಡುಗಡೆ ಮಾಡಿದರು. ಇದು ಬಹುಭಾಷಾ ನಟಿ ವೇದಿಕಾ ನಟನೆಯ ಇಪ್ಪತ್ತೈದನೇ ಚಿತ್ರವಾಗಿತ್ತು. ಚಿತ್ರ ನೋಡಲು ಜನ ಬರದೇ ಇದ್ದಿದ್ದರಿಂದ ಚಿತ್ರ ಸೋತಿತು. ಈ ವರ್ಷದ ಮೊದಲ ಮಹಿಳಾ ಪ್ರಧಾನ ಚಿತ್ರವಾದ ದೀಪಿಕಾ ದಾಸ್ ನಟನೆಯ ಪಾರು ಪಾರ್ವತಿ ಚಿತ್ರ ಜನವರಿ ಕೊನೆ ವಾರ ಬಿಡುಗಡೆಯಾಯಿತು. ಆದರೆ ಸದ್ದು ಮಾಡಲೇ ಇಲ್ಲ. ವರ್ಷದ ಮೊದಲ ತಿಂಗಳು ಇಪ್ಪತ್ತಕ್ಕಿಂತ ಹೆಚ್ಚು ಕನ್ನಡ ಚಿತ್ರಗಳು ಬಿಡುಗಡೆಯಾದವು. ಆದರೆ ಗೆದ್ದಿದ್ದು ಎರಡಷ್ಟೇ. ಇದು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ತಿಂಗಳ Round Up. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.